ನಮ್ಮ ಜಿಲ್ಲೆಯ ಗೌರವ ಹೆಚ್ಚಿಸ್ಕೋಬೇಕು. ಇವತ್ತು ಹಲಾಲ್ ಟೋಪಿಗಳನ್ನೆಲ್ಲ ಕರ್ಕೊಂಡ್ ಬಂದು ಮಂಡ್ಯ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಕ್ ಬಿಟ್ಬಿಟ್ಟಿದ್ದಾರೆ. ಅವನು ಯಾರೋ ಅಯೋಗ್ಯ ನನ್ನ ಮಗ ಮಾತಾಡ್ದ, ಯಾರೋ ಅವನು ಯಾವನೋ ಚಿಲ್ರೆ, ಅವ್ರ ಮನೇಲಿ ಹೆಂಗಸರಿಲ್ವಾ? ಅಯೋಗ್ಯ ನನ್ನ ಮಗ. ಎಲ್ಲಿ ಕಾಂಗ್ರೆಸ್ನವ್ರಿಗೆ ಈ ಮುಖಾಂತರ ಹೇಳ್ತೀನಿ, ಸ್ವಲ್ಪ ಮರ್ಯಾದಸ್ಥರು ಕರ್ಕೊಂಬಂದ್ ರಾಜಕೀಯ ಮಾಡ್ರಿ. ಮಂಡ್ಯ ಜಿಲ್ಲೆ ಕೆಡಿಸ್ಬೇಡಿ. ಮಂಡ್ಯ ಜಿಲ್ಲೆ ಬಹಳ ದೊಡ್ಡ ದೊಡ್ಡ ಮನುಷ್ಯರು ರಾಜಕಾರಣ ಮಾಡಿದ್ದಾರೆ. ಇಡೀ ಜಿಲ್ಲೆಗೆ ಒಂದು ಗೌರವ ಇದೆ ಮಂಡ್ಯ ಜಿಲ್ಲೆ ಅಂದ್ರೆ. ಹಿಂದೆ ಮಂಡ್ಯ ಜಿಲ್ಲೆ ರಾಜಕಾರಣ ಅಸೆಂಬ್ಲಿ ಒಳಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇಡೀ ಜಿಲ್ಲೆ ಜನ, ಇಡೀ ರಾಜ್ಯದ ಜನ ಅದನ್ನ ಕೇಳ್ತಿದ್ರು. ಇವತ್ತು ಯಾರ್ಯಾರು ಕರ್ಕೊಂಬಂದಿದ್ದಾರೆ? ದರೋಡೆಗಾರರು, ಜೂಜ್ಕೋರನ್ನೆಲ್ಲ ಕರ್ಕೊಂಬಂದು ದುಡ್ಡಿದೆ ಅಂತ ಟಿಕೆಟ್ ಕೊಟ್ಬಿಟ್ಟು ಇವತ್ತು ಅಸಹ್ಯ ಮಾಡಿಟ್ಟಿದ್ದಾರೆ ಮಂಡ್ಯ ಜಿಲ್ಲೆನ. ಇವ್ರ ಯೋಗ್ಯತೆಗಳಿಗೆ ಇನ್ನು ಇವರು ಅಫಿಡವಿಟ್ ಸಲ್ಲಿಸಿದಾರಲ್ಲಪ್ಪ, ಚುನಾವಣೆಗೆ ಅಫಿಡವಿಟ್ ಸಲ್ಲಿಸಿದಾರಲ್ಲ, ಅಸಹ್ಯ ಆಗುತ್ತೆ ನಿಮ್ ಜನ್ಮಕ್ಕೆ. ಇಂಥವ್ರನ್ನೆಲ್ಲ ಕರ್ಕೊಂಡ್ ಬಂದು ಕ್ಯಾಂಡಿಡೇಟ್ ಮಾಡ್ತೀರಾ ನಮ್ ಜಿಲ್ಲೆಗೆ. ಇನ್ಮೇಲಾರು.